ಎಂಟನೇ ಹಂತದ ಹೋರಾಟವನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಉಳಿವಿಯಲ್ಲಿ ನಡೆದಂಥ ಸಂಕಲ್ಪ ಸಭೆಯಲ್ಲಿ ಮಾಡಲಾಗಿದೆ ಡಿಸೆಂಬರ್ ಹತ್ತನೇ ತಾರೀಕು ಅವತ್ತೇ ನಮ್ಮ ಮೇಲೆ ಚಾರ್ಜ್ ಮಾಡಿದರು ಆ ದಿನವನ್ನು ಲಿಂಗಾಯತ ದೌರ್ಜನ್ಯ ದಿನ ಅಂತೇಳಿ ನಾವೆಲ್ಲ ಆಚರಿಸ್ಬಿಟ್ಟು ಸುಮಾರು ಐವತ್ತು ಸಾವಿರ ಪಂಚಮಸಾಲಿ ಹೋರಾಟಗಾರರು ಪಂಚಮಸಾಲಿ ಬಾವಟದೊಂದಿಗೆ ಭಾಳ ದೊಡ್ಡ ಸಮಾವೇಶವನ್ನು ಬೆಳಗಾವಿಯಲ್ಲಿ ಮಾಡ್ತೀವಿ ಈ ಸಲಗಾಲ ಆ ಪಂಚಾಯತ್ ಸ್ಥಳಗಳ ಅಧಿವೇಶನದಲ್ಲಿ ಈ ಸಮಾಜದ ಅನ್ನ ಉಂಡಂಥ ಜನ ಈಗ ಧ್ವನಿ ಎತ್ತ ಕೆಲಸ ಮಾಡಲಿ ನಾವಂತರೂ ಸರ್ಕಾರಕ್ಕಿಂತ ಮೇಲೆ ಮೀಸಲಾತಿ ಬೇಕು ಅಂತೇಳಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರೋವರೆಗೂ ಕೇಳೋಕ್ಕೋಗಲ್ಲ ಯಾಕೆ ನಮಗೆ ಅವರು ಹೊಡೆದಿದ್ದಾರೆ ನಮ್ಮ ಬಗ್ಗೆ ಅವಹೇಳನಕಾರಿಯಾಗಿ ಅಧಿವೇಶನ ಮಾತಾಡಿದ ಮೇಲೆ ಅವರು ಇರೋವರೆಗೂ ಕೇಳೋದಕ್ಕಿಂತ ಜನರ ಬಳಿಗೂ ನ್ಯಾಯ ಕೇಳ್ತೀವಿ ಜನ ಏನು ತೀರ್ಮಾನ ಕೊಡ್ತಾರೋ ಅದನ್ನು ಎರಡು ಸಾವಿರದ ಇಪ್ಪತ್ತೆಂಟು ಇಸ್ವಿಗೆ ಆ ನಿರ್ಧಾರ ಪ್ರಕಟಗೊಳಿಸ್ತೀವಿ ನಾ ಚಳಿಗಾಲ ಅಧಿವೇಶನದಲ್ಲಿ ನಾನು ವಿಧಾನಸೌಧ ಮುತ್ತಿಗೆ ಹಾಕೋದು ಹೋರಾಟ ಅಂತೇಳಿ ಹೇಳೋದ್ಕಿಂತ ಐವತ್ತು ಸಾವಿರ ಪಂಚಮಸಾಲಿ ಬಾವಟಗಳೊಂದಿಗೆ ಬೃಹತ್ ಸಮಾವೇಶ ಮಾಡ್ತೀವಿ ಜಾಗೃತಿ ಉಂಟು ಮಾಡ್ತೀವಿ ಅವ್ರ ಮತ್ತೆ ಕೇಳೋಕ್ಕೆ ನಾವು ಹೋಗೋಲ್ಲ ಯಾಕೆ ನಮಗೆ ಹೊಡೆದಾರೆ ನಮಗೆ ಹೋಗೋ ಅಗೌರ ಮಾಡಿದರೆ ನಮ್ಮ ಹೋರಾಟವನ್ನು ಆ ಸಂವಿಧಾನಿಕ ಅಂತ ಅಧಿವೇಶನ ಮಾತಾಡಿದ ಮೇಲೆ ಅವ್ರಿಗೆ ಯಾಕೆ ನಮ್ಮಿಂದ ಅವ್ರಿಗೆ ಯಾಕೆ ಮುಖ್ಯಮಂತ್ರಿ ಗುಜೋರ ಮಾಡೋದು ಅವ್ರು ಕೊಡಲಂದ ಮೇಲೆ ಅವ್ರದ್ದು ಕೇಳೋದಕ್ಕಿಂತ ಬಸವ ಕಲ್ಯಾಣದಿಂದ ಎಂಟನೇತ ಹೋರಾಟವನ್ನು ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಿ ಜನರ ಜೊತೆ ಚರ್ಚೆ ಮಾಡಿಕೊಂಡು ಅವ್ರು ಏನು ಸಲಹೆ ಕೊಡ್ತಾರೋ ಆ ಸಲಹೆ ಸ್ವೀಕಾರ ಮಾಡಿಕೊಂಡು ಹೋರಾಟ ನಿರಂತರವಾಗಿ ಮುಂದುವರಿಸೋ ಪ್ರಯತ್ನ ಮಾಡ್ತೀವಿ ನೀವು ಶಾಸಕರಾಗಲಿಕ್ಕೆ ಕೇವಲ ನಿಮ್ಮ ನಮ್ಮ ಸಮುದಾಯ ಹೋರಾ ಮತಗಳಷ್ಟೇ ಕಾರಣ ಆಗಲ್ಲ ಎಲ್ಲ ಸಮಾಜದ ಓಟ್ಗಳು ಬೇಕಾಗತ್ತೆ ನಮಗೂ ಗೊತ್ತು ನಿಮಗೂ ಗೊತ್ತು ಆದರೂ ಈ ಸಮಾಜದ ಹೆಸರು ಹೇಳ್ಕೊಂಡು ನಿಮ್ಮ ಟಿಕೆಟ್ ಕೊಟ್ಟರಾದ ಮೇಲೆ ಈ ಸಮಾಜದ ಹೋರಾಟದಿಂದ ನೀವು ಗೆದ್ದಿದ್ದೀರಿ ಈ ಋಣ ತೀರ್ಸೋ ಕೆಲಸ ಮಾಡಿದರೆ ಇತಿಹಾಸ ನೀವು ಉಳಿತೀರಿ ಋಣ ತೀರಿಸೋ ಕೆಲಸ ಮಾಡದೆ ಹೋದರೆ ಇತಿಹಾಸ ನೀವು ಅಳೆದು ಹೋಗ್ತೀರಿ ಹಾಗೆ ಉಳಿಯುವಂಥದ್ದು ಅಳಿಯೋ ನಿಮ್ಮ ಕೈಲಿದೆ ಇನ್ಮೇಲೆ ಮನಸ್ಸು ಪರಿವರ್ತನೆ ಮಾಡಿಕೊಂಡು ಸಮಾಜ ಅಂತ ತಾಯಿಗೆ ಋಣ ತೀರಿಸೋ ಕೆಲಸ ತಾವೆಲ್ಲ ಮಾಡಿರಿ ಅಂತೇಳಿ ಯಾರು ಮತ್ತೆ ಕೆಲರು ಸಪೋರ್ಟ್ ಮಾಡೋರು ಕೆಲವ್ರು ಏನು ಆಗ್ತದ್ರೆ ಅವರೆಲ್ಲರೂ ಋಣ ತರಿಸೋ ಕೆಲಸ ಮಾಡಲಿ ಅಂತೇಳಿ ನಮ್ಮವ್ರಿಗೆ ಹೇಳ್ತೇನೆ ಉಳಿದೋರ್ಗೆ ಹೇಳ್ತೇನೆ